Welcome to Renelriva Vlogs. ನಾನಿವತ್ತು ಕತರ್ನ ಸೂಕ್ ವಾಕಿಫ್ನಲ್ಲಿ ಇಂಡಿಯನ್ ಎಂಬಸಿಯ ಸಹಭಾಗಿತ್ವದಲ್ಲಿ ನಡೆದ ಸೆಕೆಂಡ್ ಇಂಡಿಯನ್ ಮ್ಯಾಂಗೋ ಎಕ್ಸಿಬಿಷನ್ ಹಂಬಾ ಎಕ್ಸಿಬಿಷನ್ಗೆ ಬಂದಿದ್ದೇನೆ. ಇದು ಜೂನ್ 12ರಿಂದ 21ರವರೆಗೆ 9 ದಿನಗಳ ಕಾಲ ನಡೆಯಿತು. ಇಲ್ಲಿ ಬಗೆ ಬಗೆಯ ಮಾವಿನ ಹಣ್ಣುಗಳು ಹಾಗೂ ಎಲ್ಲ ಇತರ ತಳಿಯ ಹಣ್ಣು ಹಂಪಲು ಕೂಡ ಮಾರಾಟಕ್ಕೆ ಇದ್ದವು. ಇದೆಲ್ಲ ವಿಮಾನದಲ್ಲಿ ಅಂದರೆ ಬೈ ಏರ್ ತಂದಂಥ ಹಣ್ಣು ಹಂಪಲುಗಳು. ಹಾಗೆ ನೋಡಿ, ಇಲ್ಲಿ ಮಾವಿನ ಗಿಡಗಳನ್ನು ವಿತ್ ಫ್ರೂಟ್ಸ್ ಹಣ್ಣು ಹಂಪಲುಗಳ ಜೊತೆ ಇವರು ಈ ಥರ ಎಕ್ಸಿಬಿಷನಲ್ಲಿ ಇಟ್ಟಿದ್ದರು. ಆದರೆ ಗಿಡಗಳು ನೈಜವಾದರೂ ಅದರಲ್ಲಿರುವ ಮಾವಿನ ಹಣ್ಣುಗಳು ಮಾತ್ರ ಪ್ಲಾಸ್ಟಿಕ್ನಿಂದ ಮಾಡಿದಂಥ ಮಾವಿನ ಹಣ್ಣುಗಳು. ಸೊ ಇದು ಚೆನ್ನಾಗಿ ಕಾಣಲು ಅವರು ಈ ಥರ ನೆಟ್ಟಿದ್ದಾರೆ. ಮ್ಯಾಂಗೋ ಎಕ್ಸಿಬಿಷನ್ ಆದ ಕಾರಣ ನೋಡಲು ಚೆನ್ನಾಗಿ ಕಾಣುತ್ತೆ. ನೋಡಿ, ಎಷ್ಟು ದೊಡ್ಡ ಗಾತ್ರದ ಮಾವಿನಕಾಯಿ. ನೋಡುವಾಗಲಂತೂ ಅದು ರಿಯಲ್ ಮಾವಿನ ಹಣ್ಣು ಅಂತ ಎಲ್ಲರೂ ಅನಿಸಬೇಕು, ಆದರೆ ಅದು ರಿಯಲ್ ಅಲ್ಲ, ಅದು ಜಸ್ಟ್ ಪ್ಲಾಸ್ಟಿಕ್ನಿಂದ ಮಾಡಿದಂಥ ಒಂದು ಮಾವಿನ ಹಣ್ಣಿನ ಸ್ಟ್ರಕ್ಚರ್. ಹಾಗೆ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಅವರು ಮಾವಿನ ಹಣ್ಣನ್ನು ಆರ್ಗನೈಸ್ ಮಾಡಿ ಇಟ್ಟಿದ್ದಾರೆ. ತುಂಬ ಫ್ರೆಶ್ ಆಗಿತ್ತು ಹಾಗೂ ಎಲ್ಲ ಮಾವಿನ ಹಣ್ಣುಗಳು ಕೂಡ ತುಂಬ ಟೇಸ್ಟಿಯಾಗಿದ್ದವು. ಎಲ್ಲವೂ ನಮ್ಮ ಭಾರತ ದೇಶದಿಂದ ತಂದಂಥ ಮಾವಿನ ಹಣ್ಣು. ಹಾಗೆ ಅದರಲ್ಲಿ ನೋಡಿ ಬರೆದಿದ್ದಾರೆ, ಬೈ ಏರ್ ಅಂತ ಬರೆದಿದ್ದಾರೆ. ಸೊ ಇದೆಲ್ಲವೂ ಏರಲ್ಲಿ ಬೈ ಏರ್ ಫ್ಲೈಟಲ್ಲಿ ತಂದಂಥ ಫ್ರೆಶ್ ಮ್ಯಾಂಗೋಸ್. ತುಂಬ ಚೆನ್ನಾಗಿತ್ತು. ವಿವಿಧ ರೀತಿಯ ಮಾವಿನ ಹಣ್ಣು ಹಾಗೆ ವಿವಿಧ ರೇಟ್ ಕೂಡ ಅದರಲ್ಲಿ ಇತ್ತು. 400 ಇಂಡಿಯನ್ ಮನಿ 400 ರುಪೀಸಿಂದ ಸ್ಟಾರ್ಟ್ ಆದಾಗೆ ಹಾಗೆ ಅದರಲ್ಲಿ ಜಾಸ್ತಿ ಕಮ್ಮಿ ರೇಟಿದ್ದು ಕೂಡ ಇತ್ತು. ಹಾಗೆ ನೋಡಿ, ಅಲ್ಲಿ ತುಂಬ ಸ್ಟಾಲ್ಗಳು ಹಾಕಿದ್ರವರು. ಮ್ಯಾಂಗೋ ಫೆಸ್ಟಿವಲ್ ಆದ ಕಾರಣ ಮ್ಯಾಂಗೋಸ್ ಮಾತ್ರ ಅಲ್ಲದೆ ಇತರ ಖಾದ್ಯಗಳನ್ನು ಕೂಡ ಅಲ್ಲಿ ಇಟ್ಟಿದ್ರವರು. ಮಾವಿನಕಾಯಿಯ ಉಪ್ಪಿನಕಾಯಿ, ಉಪ್ಪಲ್ಲಿ ಹಾಕಿದಂಥ ಇದು ಮಾವಿನಕಾಯಿ, ಹೀಗೆ ಎಲ್ಲವೂ ಚೆನ್ನಾಗಿ ಅವರು ಇಟ್ಟಿದ್ರು. ಅದು ಮಾತ್ರ ಅಲ್ಲದೆ ಪಾಪಡ್ ಚಾಟ್, ದಹಿ ಪೂರಿ, ಮ್ಯಾಂಗೋ ಬೇಲ್ಪೂರಿ, ಮ್ಯಾಂಗೋ ಪಾನಿಪೂರಿ ಹಾಗೂ ಇತರ ಇದು ಕೂಡ ಅವರು ಚೆನ್ನಾಗಿ ಅಲ್ಲಿ ಇಟ್ಟಿದ್ದರು. ಹಾಗೆ ನೋಡ್ತಿದ್ದೀರಲ್ಲ, ಉಪ್ಪಿನಕಾಯಿಯನ್ನು ಯಾವ ರೀತಿ ಚೆನ್ನಾಗಿ ಅವರು ಆರ್ಗನೈಸ್ ಮಾಡಿ ಇಟ್ಟಿದ್ದಾರೆ ಅಂತ. ಅದರ ಜೊತೆಗೆ mango donut, mango cakes, puffs, ಹಾಗೆ ವಿವಿಧ ರೀತಿಯ ನೋಡಿ ನೀವು ನೋಡ್ತಿರ್ಬೋದು, ವಿವಿಧ ರೀತಿಯ ಸ್ವೀಟ್ಸ್ಗಳು ಇಲ್ಲಿವೆ. ಎಲ್ಲ ಫ್ರೆಶ್ ಮ್ಯಾಂಗೋದಿಂದ ಮಾಡಿದಂಥ ಖಾದ್ಯಗಳು. ಹಾಗೆ ಅದರ ಜೊತೆಗೆ ಅವರು ನೆಲ್ಲಿಕಾಯಿ ಉಪ್ಪಿನಲ್ಲಿ ಹಾಕಿದಂಥ ಅದನ್ನು ಕೂಡ ಅಲ್ಲಿ ಇಟ್ಟಿದ್ದರು. ಪೈನಾಪಲ್ ಹಾಗೆ ಡಿಫ್ರೆಂಟ್ ಟೈಪ್ಸ್ ಫ್ರೂಟ್ಸ್ ಕೂಡ ಇಲ್ಲಿ ಇತ್ತು.
ನೀವು ನೋಡ್ತಿರ್ಬೋದು. ಹಾಗೆ ಇಲ್ಲಿ ನೋಡಿ, ಮಕ್ಕಳಿಗೆ ಫ್ರೀಯಾಗಿ ಅವರು ಬಲೂನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ರು. ಹಾಗೆ ಎಲ್ಲ ಮಕ್ಕಳು ಅಲ್ಲಿ ಬಲೂನ್ ತೆಗೆದುಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನೋಡಿ, ಬೇರೆ ಒಂದು ಸ್ಟಾಲಲ್ಲಿ ಡ್ರೈ ಮ್ಯಾಂಗೋಸ್, ಒಣಗಿಸಿಟ್ಟಂಥ ಮ್ಯಾಂಗೋಸ್ ಈ ಥರ ಕಂಟೈನರಲ್ಲಿ ಹಾಕಿ ಸೇಲ್ ಮಾಡ್ತಾ ಇದ್ರು. ಅದರ ಜೊತೆಗೆ ಡ್ರೈ ಮ್ಯಾಂಗೋ ಕ್ಯಾಂಡಿ ಕೂಡ ಇತ್ತು. ನೋಡಿದ್ರಲ್ವಾ ಫ್ರೆಂಡ್ಸ್? ಹಾಗೆ ನೋಡಿ, ಎಷ್ಟು ಕ್ರೌಡ್ ಇದೆ ನೋಡಿ, ತುಂಬ ರಶ್ ಇತ್ತು. ಅದ್ರ ಜೊತೆಗೆ fresh mango cream, mango ice cream, ಎಲ್ಲ ಡಿಫ್ರೆಂಟ್ ಫ್ಲೇವರ್ಸ್ ಇದು ಐಸ್ ಕ್ರೀಮ್ಸ್ ಕೂಡ ಅಲ್ಲಿ ಮಾರಾಟಕ್ಕಿತ್ತು. ನೋಡ್ತಿದ್ದೀರಲ್ಲ, ನಾಟಿ ಮಾವಿನ ಹಣ್ಣು ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ನಾವು ಕೂಡ ಪರ್ಚೇಸ್ ಮಾಡಿದೆವು, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನೋಡಿ, ಬೇರೆ ಹಣ್ಣು ಹಂಪಲುಗಳು, ಪಪ್ಪಾಯ, ಬಾಳೆಹಣ್ಣು, ರಂಬೂಟನ್, ಪುನರ್ಪುಳಿ, ಕೋಕಂ. ಹಾಗೆ ನೀವು ನೋಡ್ತಿದ್ದೀರಲ್ಲ, ಹಲಸಿನ ಕಾಯಿ ಕೂಡ ಇಲ್ಲಿ ಇದೆ. ಸೊ ಹಣ್ಣಾಗ್ಲಿಕ್ಕಾಗಿದೆ. ಅದಕ್ಕಿರೋ ಬೆಲೆ ನೋಡ್ತಿದ್ದೀರಲ್ಲ, 50 ರುಪೀಸ್ ಅಂದರೆ, 50 ರಿಯಾಲ್ಸ್ ಅಂದರೆ ಇಂಡಿಯಾದು ಅರೌಂಡ್ 1300 ರುಪೀಸ್ ಆಗುತ್ತೆ. ಸಣ್ಣದಾದರೂ ತುಂಬ ಬೆಲೆ ಇದೆ ಅದಕ್ಕೆ. ಹಾಗೆ ನೋಡಿ, ಕೋಕಂ, ಪುನರ್ಪುಳಿ. ಫಸ್ಟ್ ನಾನು ಏನೋ ಅಂತ ಅಂದ್ಕೊಂಡೆ, ಹತ್ತಿರದಿಂದ ಫೋಕಸ್ ಮಾಡಿ ನೋಡಿದಾಗ ಪುನರ್ಪುಳಿ. ಅದನ್ನು ಕೂಡ ಇಲ್ಲಿ ಎಕ್ಸಿಬಿಷನಲ್ಲಿ ತಂದು ಇಟ್ಟಿದ್ದಾರೆ. ರಂಬೂಟನ್ ಎಲ್ಲ. ಹಾಗೆ ನಾವು ಕೆಲವು ರೀತಿಯ ವಿಧದ ಮಾವಿನ ಹಣ್ಣನ್ನು ತೆಗೆದುಕೊಂಡಿದ್ದೇವೆ. ಹಾಗೆ ನಾವು ಈಗ ಬಿಲ್ಲಿಂಗ್ ಮಾಡ್ತಾ ಇದ್ದೇವೆ ಅದನ್ನು. ನೋಡಿ, ಇದು ಲುಲು ಹೈಪರ್ ಮಾರ್ಕೆಟ್ನವರ ಸ್ಟಾಲ್. ತುಂಬ ಚೆನ್ನಾಗಿ ಅವರು ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಅದರಲ್ಲಿ ಎಲ್ಲ ರೀತಿಯ dessert, cakes, mango flavour cakes ನೋಡ್ಬೋದು ನೀವು. ಎಲ್ಲ ಮ್ಯಾಂಗೋ ಫ್ಲೇವರ್ ಕೇಕ್ಸ್. ಅದ್ರ ಜೊತೆಗೆ ಅಲ್ಲಿ ಅವರು ಡೋನಟ್ಸ್ ಎಲ್ಲ ಸೇಲ್ ಮಾಡ್ತಾಯಿದ್ರು. ಎಲ್ಲ ಮ್ಯಾಂಗೋ ಫ್ಲೇವರ್ ಇದ್ದೇ ಖಾದ್ಯಗಳು. ನೋಡಿ, ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನೋಡಿ, ಮ್ಯಾಂಗೋ ಬಿಸ್ಕೆಟ್ಸ್ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದು ಈ ಥರ ಮ್ಯಾಂಗೋ ಬಿಸ್ಕೆಟ್ಸ್. ಸೊ ಕ್ರೀಮ್ ಬಿಸ್ಕೆಟ್ಸ್ ಎಲ್ಲ ಇದೆ, ಆದರೆ ಈ ಥರ ಫ್ರೆಶ್ ಮ್ಯಾಂಗೋ ಬಿಸ್ಕೆಟ್ಸ್, ಬೇರೆ ವಿಧ ವಿಧದ ಖಾದ್ಯಗಳು ಇಲ್ಲಿದೆ ನೋಡಿ. ಅದೇ ರೀತಿ ಬೇರೆ ಬೇರೆ ಫ್ರೂಟ್ಸ್ಗಳು ಕೂಡ, ಡ್ರ್ಯಾಗನ್ ಫ್ರೂಟ್ ಎಲ್ಲ ಇದೆ. ಬೇರೆ ಬೇರೆ ಸ್ಟಾಲಲ್ಲಿ ಬೇರೆ ಬೇರೆ ಫ್ರೂಟ್ಸ್ಗಳು ಕೂಡ ಇದ್ವು. ಮೇಯ್ನಾಗಿ ಮ್ಯಾಂಗೋ ಫೆಸ್ಟಿವಲ್ ಆದ ಕಾರಣ ಮಾವಿನ ಹಣ್ಣೇ ತುಂಬಿತ್ತು. ಅದ್ರ ಜೊತೆಗೆ ನೀವು ನೋಡ್ತಿರುವ ಹಾಗೆ ನೋಡಿ, ನಾವಿಲ್ಲಿ ಒಂದು ಬೇರೆ ಸ್ಟಾಲಿಗೆ ಬಂದೆವು. ಅಲ್ಲಿ ಈ ಥರ ಚೆನ್ನಾಗಿ ಆರ್ಗನೈಸ್ ಮಾಡಿ ಇಟ್ಟಿದ್ದಾರೆ. Dessert, juice and ice creams ಎಲ್ಲ ರೀತಿ ತುಂಬ ಚೆನ್ನಾಗಿಟ್ಟಿದ್ರು. ಅದರ ಜೊತೆಗೆ ಇಲ್ಲಿ ಪಾನಿಪುರಿ, ಬೇಲ್ಪುರಿ ಎಲ್ಲ ಮ್ಯಾಂಗೋ ಫ್ಲೇವರ್ ಇದೆ. ಸೊ ನೋಡಿ, ಎಷ್ಟು ಚೆನ್ನಾಗಿ ಅವರು ಅರೇಂಜ್ ಮಾಡಿಟ್ಟಿದ್ದಾರೆ. ಅದ್ರ ಜೊತೆಗೆ ಮ್ಯಾಂಗೋ ಮೋಮೋಸ್ ಇತ್ತು.
ಮ್ಯಾಂಗೋ ಸ್ಟಿಕ್ಕಿ ರೈಸ್ ಇತ್ತು. ಹಾಗೆ ಡಿಫ್ರೆಂಟ್ ನೋಡಿ, ಯಾವ ಚಿಪ್ಸ್ ಥರ ಎಲ್ಲ ಇವರು ಈ ಥರ ಪ್ಯಾಕ್ ಮಾಡಿ ಸೇಲ್ ಮಾಡ್ತಾಯಿದ್ರು. ನೋಡಿ, ಇದು ಮ್ಯಾಂಗೋ ಸ್ಟಿಕ್ಕಿ ರೈಸ್, ಇದನ್ನು ಕೂಡ ಇಲ್ಲಿ ಸೇಲ್ ಮಾಡೋಕ್ಕಿಟ್ಟಿದ್ರು. ಮ್ಯಾಂಗೋ ಮೋಮೋಸ್ ಎಲ್ಲ ಮ್ಯಾಂಗೋ ಫ್ಲೇವರ್ ಮತ್ತು ಉಪ್ಪಿನಲ್ಲಿ ಹಾಕಿದಂಥ ಮಾವಿನಕಾಯಿ, ಹಾಗೆ ಬೇರೆ ಬ್ರೇಕ್ಫಾಸ್ಟ್ ಅಂದರೆ ಬೇರೆ ಸ್ನ್ಯಾಕ್ಸ್ ಕೂಡ ಇಲ್ಲಿ ಇತ್ತು. ನೋಡಿ, ಮ್ಯಾಂಗೋ ಫ್ಲೇವರ್ ಪರೋಟ, ಸಮೋಸ ಮತ್ತು ಬೇರೆ ಎಲ್ಲ ಇದು ಇತ್ತು. ಕೇರಳ ಸ್ಟೈಲ್ ಡಿಶಸ್ ಇಲ್ಲಿ ತುಂಬಾ ಇತ್ತು. ನೋಡಿ, ಎಷ್ಟು ಚೆನ್ನಾಗಿ ಅವರು ಆರ್ಗನೈಸ್ ಮಾಡಿ ಇಟ್ಟಿದ್ದಾರೆ. ನೋಡಿ, ಎಲ್ಲ ಮ್ಯಾಂಗೋ ಫ್ಲೇವರ್ ಇತ್ತು. ನೋಡಿ, ಎಷ್ಟು ತುಂಬ ಕ್ರೌಡ್ ಇತ್ತು. ಇದು ಲಾಸ್ಟ್ ಡೇ ಆದ ಕಾರಣ ಆದರೂ ಕೂಡ ಇಲ್ಲಿ ತುಂಬ ಕ್ರೌಡ್ ಇತ್ತು. ಹಾಗೆ ನಾವು ಬೇಲ್ಪುರಿ ಮತ್ತು ಪಾನಿಪುರಿಯನ್ನು ಆರ್ಡರ್ ಮಾಡಿದ್ದೆವು. ಸೊ ಅದನ್ನು ತೆಗೆದುಕೊಂಡು ನಾವೀಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಹೈಪರ್ ಮಾರ್ಕೆಟ್ನವರು ಇಲ್ಲಿ, ಅವರು ಎಲ್ಲ ಹೈಪರ್ ಮಾರ್ಕೆಟ್ನ ಅವರು ಇಲ್ಲಿ ಬಂದು ಅವರು ಈ ಥರ ಆರ್ಗನೈಸ್ ಮಾಡಿದರು. ಈಗ ಎಕ್ಸಿಬಿಷನ್ ಮುಗೀತು, ನಾವೀಗ ಮನೆ ಕಡೆಗೆ ಹೋಗ್ತಾ ಇದ್ದೇವೆ, ಎಕ್ಸಿಟ್ ಆಗ್ತಾ ಇದ್ದೇವೆ. ಹಾಗೆ ಅಲ್ಲೇ ಎಲ್ಲರಿಗೂ ಸಹಾಯ ಆಗುವಂತೆ ಒಂದು ಪೋರ್ಟೇಬಲ್ ವ್ಯಾನಲ್ಲಿ ಒಂದು ATM machine ಕೂಡ ಅವರು ಇಟ್ಟಿದ್ದರು. ನೋಡಿ, ಇದು ಸೂಕ್ ವಾಕಿಫ್ನ ಒಂದು ಸುಂದರವಾದ ದೃಶ್ಯ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸಂಜೆಯ ಹೊತ್ತಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ನಾವು ಬೇಲ್ಪುರಿ ಮತ್ತು ಪಾನಿಪುರಿ ತೆಗೆದುಕೊಂಡಿದ್ದೆವು. ಸೊ ನೋಡಿ, ಈ ಥರ ಅದರಲ್ಲಿ ಮ್ಯಾಂಗೋ ಫ್ಲೇವರ್ ಕೂಡ ಹಾಕಿದ್ರು ಅವರು, ಮ್ಯಾಂಗೋ ಪೀಸನ್ನು ಕಟ್ ಮಾಡಿ ಹಾಕಿದ್ರು. ನೋಡಿ, ನಾವು 4 ಬಗೆಯ ಮಾವಿನ ಹಣ್ಣನ್ನು ಅಲ್ಲಿಂದ ಪರ್ಚೇಸ್ ಮಾಡಿ ತೆಗೆದುಕೊಂಡು ಬಂದ್ವಿ. ತುಂಬ ಟೇಸ್ಟಿಯಾಗಿತ್ತು. ನಾಟಿ ಮಾವಿನ ಹಣ್ಣಂತೂ ತುಂಬ ಟೇಸ್ಟಿಯಾಗಿತ್ತು. ಹಾಗೆ ರೊಮ್ಯಾನಿಯನ್ ಮಾವಿನ ಹಣ್ಣು ಇತ್ತು, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.